ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಮಹಾಶಿವರಾತ್ರಿ ಹಬ್ಬದ ಆಚರಣೆ ಬಗ್ಗೆ ಮತ್ತೆ ಅದಕ್ಕೆ ನಾವು ಮಾಡ್ಕೋಬೇಕಾಗಿರುವಂಥ ಸಿದ್ಧತೆ ಬಗ್ಗೆ ಸಂಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಅಲ್ಲದೆ ಉಪವಾಸ ಮಾಡುವಂಥ ಕ್ರಮ, ಎಷ್ಟು ಬಾರಿ ಪೂಜೆ ಮಾಡಬೇಕು, ದೀಪಾರಾಧನೆ ಮಾಡಬೇಕು, ಯಾವ ನೈವೇದ್ಯ ಇಡಬೇಕು, ಹಾಗೆ ಉಪವಾಸ ಮಾಡೋರು ಏನೆಲ್ಲ ತಿನ್ನಬಹುದು. ಕೆಲವರು ನಿರಾಹಾರಿಯಾಗಿ ಉಪವಾಸ ಮಾಡ್ತಾರೆ, ಅಂದ್ರೆ ಒಂದು ತೊಟ್ಟು ನೀರನ್ನು ಸಹ ಕುಡಿದ ಹಾಗೆ ಉಪವಾಸ ಮಾಡೋದು, ಜಾಗರಣೆ ಮಾಡೋದು. ಮಹಾಶಿವರಾತ್ರಿ ಅಂದ್ರೆ ತುಂಬಾನೇ ಸಂಭ್ರಮದ ಹಬ್ಬ. ಗೊತ್ತಿದ್ದು ಗೊತ್ತಿಲ್ಲದೆ ಈ ದಿನ ನಾವು ಉಪವಾಸ ಮತ್ತೆ ಜಾಗರಣೆ ಮಾಡಿದ್ರು ಕೂಡ ಭಗವಂತ ಅದನ್ನ ಸ್ವೀಕರಿಸಿ ಅದಕ್ಕೆ ತಕ್ಕಂತ ಫಲಗಳನ್ನ ನಮ್ಗೆ ಕೊಟ್ಟೆ ಕೊಡ್ತಾರೆ. ಇದನ್ನ ಪುರಾಣದ ಕತೆಗಳಲ್ಲಿ ಸಾಕಷ್ಟು ಕೇಳಿದಿರಲ್ವಾ? ಬೇಡರ ಕಣ್ಣಪ್ಪ ಆಗಿರಬಹುದು, ಮತ್ತೆ ಕುಬೇರನ ಕತೆ ಕೂಡ ಹೀಗೇನೆ. ಹಿಂದಿನ ಜನ್ಮದಲ್ಲಿ ಅವರು ದೊಡ್ಡ ಕಳ್ಳ ಆಗಿರ್ತಾರೆ. ಗೊತ್ತಿಲ್ಲದೆ ಮಹಾಶಿವರಾತ್ರಿ ದಿನ ಉಪವಾಸ ಇದ್ದು ಜಾಗರಣೆ ಮಾಡಿ ಮುಂದಿನ ಜನ್ಮದಲ್ಲಿ ಅದರ ಫಲವಾಗಿ ಕುಬೇರನಾಗಿ ಅವರು ಜನ್ಮ ಪಡ್ಕೊಳ್ತಾರೆ. ಹೀಗೆ ನಾನಾ ಕತೆಗಳನ್ನ ಕೇಳಿದೀವಿ. ಇನ್ನೊಂದು ಕಥೆಯ ಪ್ರಕಾರ ಶಿವ ತನ್ನ ಶ್ರೇಷ್ಠತೆಯನ್ನ ಸೂಚಿಸುವ ಸಲುವಾಗಿ ಅನಂತ ಬೆಳಕಿನ ಸ್ತಂಭದ ರೂಪದಲ್ಲಿ ಕಾಣಿಸಿಕೊಂಡ್ರು. ಅಂದ್ರೆ ಬ್ರಹ್ಮ ಮತ್ತೆ ವಿಷ್ಣು ಶಿವನ ಆದಿ ಮತ್ತೆ ಅಂತ್ಯನ ಹುಡ್ಕೋದಕ್ಕೆ ಹೋಗ್ತಾರೆ ನೋಡಿ. ಅದು ಒಂದು ಕಂಬದ ರೀತಿಯಲ್ಲಿ ಶಿವಲಿಂಗ ಉದ್ಭವ ಆಗತ್ತೆ. ಆದಿ ಅಂತ್ಯನ ಹುಡ್ಕೋದಕ್ಕೆ ಹೋಗ್ತಾರೆ. ಈ ಕತೆ ನೀವು ಕೇಳಿರ್ತೀರಾ. ಈ ತರ ಒಂದು ಬೆಳಕಿನ ಸ್ತಂಭ ಉದ್ಭವ ಆಗಿದ್ದು ಕೂಡ ಶಿವರಾತ್ರಿಯ ದಿನ ಅಂತ ಹೇಳಲಾಗತ್ತೆ. ಅಲ್ಲದೆ ಈ ದಿನ ಗಿರಿಜಾ ಕಲ್ಯಾಣೋತ್ಸವ ಕೂಡ ನಡೆಯುತ್ತೆ. ಅಂದ್ರೆ ಶಿವಪಾರ್ವತಿಯರ ದೈವಿಕ ವಿವಾಹ ಆದಂತ ದಿನ ಅಂತ ಹೇಳಿ ಆಚರಣೆ ಮಾಡ್ಲಾಗತ್ತೆ. ಇನ್ನು ಈ ದಿನ ಉಪವಾಸ ಮಾಡುವಂಥವ್ರು, ಶಕ್ತಿ ಇರುವಂತವ್ರು ನಿರಾಹಾರಿಯಾಗಿ ಉಪವಾಸ ಮಾಡಬಹುದು. ಆಗಲ್ಲ ಅನ್ನೋರು, ಆರೋಗ್ಯ ಸಮಸ್ಯೆ ಇರೋರು ಹಾಲು ಹಣ್ಣು ತಿಂದು ಉಪವಾಸ ಮಾಡಬಹುದು. ಅಥವಾ ನಾವ್ ಏನಾದ್ರೂ ಊಟನೇ ಮಾಡ್ತೀವಿ ಅಂತಂದ್ರೆ, ತಿಂಡಿ ಏನಾದ್ರೂ ಮಾಡ್ಕೊಂಡು ಫಲಹಾರ ರೀತಿಯಲ್ಲಿ ತಿಂತೀವಿ ಅಂದ್ರೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತೆ ಅನ್ನ ಇದನ್ನ ಬಳಸಬಾರ್ದು ಈ ದಿನದ ಅಡಿಗೆಯಲ್ಲಿ. ಬೇರೆ ಅವಲಕ್ಕಿ ಆಗಿರಬಹುದು, ರವೆಯಿಂದ ಮಾಡಿರುವಂತ ಪದಾರ್ಥಗಳಾಗಿರ್ಬಹುದು, ಗೋಧಿಯ ಪದಾರ್ಥ, ಈ ತರದನ್ನ ಬೇಕಾದ್ರೆ ತಿನ್ಬಹುದು. ಆದ್ರೆ ಉಪವಾಸ ಮಾಡೋದಂತೂ ತುಂಬಾನೇ ಒಳ್ಳೇದು. ಉಪವಾಸ ಮಾಡೋರು ಆ ದಿನ ಬೆಳಗ್ಗೆಯಿಂದನೇ ಶುರು ಮಾಡ್ಬೇಕು. ಮಾರನೇ ದಿನ ಬೆಳಗ್ಗೆ ಮತ್ತೆ ಸ್ನಾನ ಮಾಡಿ ಶಿವಪೂಜೆ ಮಾಡಿ ದೇವಸ್ಥಾನಗಳಿಗೆ ಹೋಗ್ ಬರೋರಾದ್ರೆ ದೇವಸ್ಥಾನಕ್ಕೆ ಹೋಗ್ ಬಂದು ಆಮೇಲೆ ಏನಾದ್ರೂ ತಿಂದು ಉಪವಾಸನ ಬಿಡ್ಬೇಕು. ಅಂದ್ರೆ ನೀವು ಏಕಾದಶಿ ಉಪವಾಸನ ಯಾವ ರೀತಿ ಮಾಡ್ತೀರೋ ಅದೇ ರೀತಿನೇ ಮಹಾಶಿವರಾತ್ರಿಯಲ್ಲೂ ಕೂಡ ಉಪವಾಸ ಆಚರಣೆನ ಮಾಡ್ಬೇಕು. ಆದ್ರೆ ಜಾಗರಣೆ ಮಾಡೋದು ಕೂಡ ತುಂಬಾ ಒಳ್ಳೇದು. ಆ ಜಾಗರಣೆ ಹೆಸರಲ್ಲಿ ದಯವಿಟ್ಟು ತಪ್ಪುಗಳನ್ನ ಮಾತ್ರ ಮಾಡಕ್ ಹೋಗ್ಬೇಡಿ. ಆ ಗಂಡು ಮಕ್ಳಿಗೆ ವಿಶೇಷವಾಗಿ ಹೇಳ್ತಾ ಇದ್ದೀನಿ, ಇದನ್ನ ಒಂದು ಕಳಕಳಿಯ ಪ್ರಾರ್ಥನೆ ಅಂತನಾದ್ರೂ ತಿಳ್ಕೊಳ್ಳಿ. ಜಾಗರಣೆ ಅಂತ ಹೇಳಿ ಆ ಹೆಸರಲ್ಲಿ ಬೇರೆ ಬೇರೆ ಕೆಟ್ಟ ಚಟಗಳಿಗೆ ಮತ್ತೆ ಕೆಟ್ಟ ಕೆಲಸಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ. ನೀವು ಏನ್ ಮಾಡ್ತೀರೋ ಆ ದಿನ ಅದಕ್ಕೆ ತಕ್ಕಂತ ಫಲ ನಿಮ್ಗೆ ಸಿಗುತ್ತೆ. ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟ ಕೆಲಸ ಮಾಡಿದ್ರೆ ಕೆಟ್ಟ ಫಲ ಅಷ್ಟೇನೆ ಹೇಳೋದು. ನಿಮ್ಗೆ ಜಾಗರಣೆ ಮಾಡೋದಕ್ಕೆ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಮನೆಯಲ್ಲೇ ಇದ್ರೂ ಕೂಡ ಪರವಾಗಿಲ್ಲ, ನಿದ್ರೆ ಮಾಡಿದ್ರು ಕೂಡ ಪರವಾಗಿಲ್ಲ, ಆದ್ರೆ ದಯವಿಟ್ಟು ಕೆಟ್ಟ ಕೆಲಸಗಳನ್ನ ಮಾತ್ರ ಮಾಡಕ್ ಹೋಗ್ಬೇಡಿ. ಬನ್ನಿ ಈಗ ಪೂಜೆಯ ಸಮಯ ಮತ್ತೆ ಪೂಜೆಗೆ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅದೆಲ್ಲನೂ ಕೂಡ ತಿಳ್ಕೊಳ್ಳೋಣ. ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಬುಧವಾರ ಮಹಾಶಿವರಾತ್ರಿ ಹಬ್ಬ. ಪ್ರತಿಯೊಬ್ರು ಕೂಡ ತುಂಬಾನೇ ಸಂಭ್ರಮದಿಂದ ಆಚರಣೆ ಮಾಡುವಂತ ಹಬ್ಬ ಅಲ್ವಾ. ಬುಧವಾರ ಶಿವರಾತ್ರಿ ಹಬ್ಬ ಇರೋದ್ರಿಂದ ನೀವು ಶನಿವಾರ ಭಾನುವಾರದಿಂದಾನೇ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬಹುದು. ಕಂಪ್ಲೀಟ್ ಆಗಿ ಕ್ಲೀನ್ ಮಾಡ್ಕೊಳ್ಳಿ, ಗೋಮೂತ್ರ ಎಲ್ಲ ತಂದಿಟ್ಕೊಳ್ಳಿ, ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ಹಬ್ಬದ ತಯಾರಿನ ಮಾಡ್ಕೋಬಹುದು. ಇನ್ನು ಶಿವಪೂಜೆಗೆ ಬೇಕಾಗಿರೋದಂತೂ ಅತಿ ಮುಖ್ಯವಾಗಿ ಬಿಲ್ವಪತ್ರೆ, ವಿಭೂತಿ ಇದನ್ನಂತೂ ತಂದಿಟ್ಕೊಳ್ಳಿ, ಮರಿಲೇಬೇಡಿ. ಹಾಗೆ ತುಂಬೆ ಹೂವಂತೂ ತುಂಬಾನೇ ಶ್ರೇಷ್ಠ. ಶಿವನ ಅಭಿಷೇಕಕ್ಕೆ, ಪಂಚಾಮೃತ ಅಭಿಷೇಕಕ್ಕೆ ಹಾಲು, ಮೊಸರು, ತುಪ್ಪ ಅಥವಾ ಜೇನುತುಪ್ಪ, ಕಲ್ ಸಕ್ಕರೆ, ಹಾಗೆ ಹಣ್ಣುಗಳು, ಈ ತರ ಯಾವ್ದಾದ್ರು ಐದು ಪದಾರ್ಥಗಳನ್ನ ಮಿಕ್ಸ್ ಮಾಡಿ ಅಭಿಷೇಕಕ್ಕೆ ಸಿದ್ಧತೆ ಮಾಡಿಟ್ಕೊಳ್ಳಿ. ಅದನ್ನೆಲ್ಲ ತಂದಿಟ್ಕೋಬೇಕು. ಕೆಲವ್ರು ಮಾತ್ರ ಶಿವನಿಗೆ ವಸ್ತ್ರಧಾರಣೆ ಮಾಡ್ತಾರೆ ಆ ದಿನ. ಅಂದ್ರೆ ಆ, ಕೆಂಪು ಕಾಟನ್ ಪೀಸ್ಗಳು, ವಸ್ತ್ರಗಳು ಗ್ರಂಥಿಗೆ ಅಂಗಡಿಲಿ ಸಿಗತ್ತೆ. ಅವರು ಅದನ್ನ ಆ ದಿನ ವಸ್ತ್ರಧಾರಣೆ ಮಾಡ್ತಾರೆ. ಅಂಥವ್ರು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಚಿಕ್ಕ ಚಿಕ್ಕ ಕಾಟನ್ ಪೀಸ್ಗಳು ಕೆಂಪು ಬಣ್ಣದ್ದು, ಅದನ್ನ ತಂದಿಟ್ಕೊಂಡು ನೀವು ಎಲ್ಲಾ ವಿಗ್ರಹಗಳಿಗೂ ಕೂಡ ಧಾರಣೆ ಮಾಡಬಹುದು. ಅದನ್ನ ತಂದಿಟ್ಕೊಳ್ಳಿ, ಗ್ರಂಥಿಗೆ ಅಂಗಡಿಲಿ ಸಿಗುತ್ತೆ. ಹಬ್ಬದ ದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದೇಳ್ಬೇಕು. ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿಕೊಂಡು ಬಾಗಿಲು ತೊಳೆದು ರಂಗೋಲಿ ಹಾಕಿ ತಲೆಗೆ ಸ್ನಾನ ಮಾಡಿ ಆದಷ್ಟು ಬಿಳಿ ಅಥವಾ ಕೇಸರಿ ಬಣ್ಣದ ಬಟ್ಟೆಗಳನ್ನ ಧರಿಸ್ಬೇಕು. ಮಡಿ ಬಟ್ಟೆಗಳನ್ನ ಧರಿಸ್ಕೊಂಡು ಯಥಾಶಕ್ತಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಮತ್ತೆ ನೀವು ಸ್ನಾನ ಆದ್ಮೇಲೆ ಆ ಕ್ಷಣದಿಂದನೇ ಉಪವಾಸ ಕೂಡ ಶುರು ಮಾಡ್ಕೋಬೇಕು. ಉಪವಾಸ ವ್ರತನ ಪ್ರಾರಂಭ ಮಾಡ್ಬೇಕು. ಉಪವಾಸ ಮಾಡೋರು ಕಂಪಲ್ಸರಿಯಾಗಿ ಜಾಗರಣೆ ಮಾಡ್ಲೇಬೇಕಂದ್ರೆ ಮಾಡಿದ್ರೆ ತುಂಬಾನೇ ಒಳ್ಳೇದು. ಜಾಗರಣೆ ಮಾಡೋ ಅಂಥವ್ರು ಮನೆಯಲ್ಲೇ ರಾತ್ರಿ ಇಡೀ ನಾಲ್ಕು ಸಮಯದಲ್ಲಿ ಪೂಜೆ ಮಾಡ್ಬೇಕಾಗತ್ತೆ. ಯಾವ ಸಮಯದಲ್ಲಿ ಅಂದ್ರೆ ಸಂಜೆ ಆರು ಗಂಟೆಗೆ ಒಂದ್ಸಲ ಪೂಜೆ ಮಾಡ್ಬೇಕು. ಹಾಗೆ ರಾತ್ರಿ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಒಂದ್ಸಲ ಪೂಜೆ ಮಾಡ್ಬೇಕು. ಮತ್ ಎರಡನೇ ಸಲ, ಹಾಗೆ ಮೂರನೇ ಸಲ ರಾತ್ರಿ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಮೂರನೇ ಜಾವದ ಪೂಜೆ ಇರುತ್ತೆ. ಮತ್ತೆ ಆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತ ಅಂತ ಏನ್ ಹೇಳ್ತೀವಿ, ಮೂರು ಗಂಟೆ ನಲವತ್ತು ನಿಮಿಷಕ್ಕೆ ನಾಲ್ಕನೇ ಜಾವದ ಪೂಜೆ. ಈ ರೀತಿ ಜಾಗರಣೆ ಮಾಡುವಂಥವ್ರು ಮನೆಯಲ್ಲೂ ಕೂಡ ನಾಲ್ಕು ಜಾವಗಳಲ್ಲಿ ಪೂಜೆನ ಮಾಡ್ಬೇಕಾಗತ್ತೆ. ಶಿವರಾತ್ರಿ ಹಬ್ಬ ಅಂದ್ರೆ ಶಿವನಿಗೆ ಅಭಿಷೇಕ, ಬಿಲ್ವಾರ್ಚನೆ, ಉಪವಾಸ ಮಾಡೋದು, ಜಾಗರಣೆ ಮಾಡೋದು, ದೇವಸ್ಥಾನಗಳನ್ನ ಸುತ್ತೋದು. ಬೆಳಗ್ಗೆ ಹನ್ನೆರಡು ಗಂಟೆ ತನಕ ಕೂಡ ನೀವು ಪೂಜೆ ಮಾಡ್ಕೋಬಹುದು. ಅದರಲ್ಲೂ ನಿಮ್ಗೆ ವಿಶೇಷವಾದ ಸಮಯ ಅಂದ್ರೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ. ಬೆಳಗ್ಗೆ ನಿಧಾನವಾಗಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಸರಿಯಾಗಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ದೇವರ ದೀಪ ಹಚ್ಚಿ ನಿಮ್ಮ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಅಥವಾ ಬೇಗ ಪೂಜೆನ ಶುರು ಮಾಡಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಪೂಜೆ ಮುಗಿಸ್ಬಹುದಾ ಅಂದ್ರೆ ಆ ರೀತಿ ಕೂಡ ಮಾಡಬಹುದು. ಬೆಳಗ್ಗೆ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಗಣಪತಿನ ಪ್ರಾರ್ಥನೆ ಮಾಡ್ತಾ ಪೂಜೆನ ಶುರು ಮಾಡಿ. ಹಬ್ಬದ ದಿನ ತುಪ್ಪದ ದೀಪ ಅಂತೂ ಹಚ್ಚಲೇಬೇಕು.
ಪುಟ್ಟ ಶಿವಲಿಂಗನ ಮನೆಯಲ್ಲಿ ಇಟ್ಕೊಂಡಿದ್ರೆ ಪಂಚಾಮೃತ ಅಭಿಷೇಕ ಮಾಡಿ ಮತ್ತೆ ಶುದ್ಧವಾದ ನೀರಿಂದ ತೊಳೆದು ವಿಭೂತಿನ ಹಚ್ಚಿ ಒಂದು ಪೀಠದ ಮೇಲೆ ಇಟ್ಟು ರುದ್ರಾಕ್ಷಿ ಮಾಲೆ ಇದ್ರೆ ಅದನ್ನ ಧಾರಣೆ ಮಾಡಿ. ಇಲ್ಲ ಅಂದ್ರೆ ಗ್ರಂಥಿಗೆ ಅಂಗಡಿಗಳಲ್ಲಿ ಕೆಂಪು ವಸ್ತ್ರಗಳು ಸಿಗುತ್ತೆ, ಅದನ್ನ ತಗೊಂಡ್ ಬಂದು ಆ ದಿನ ಶಿವಲಿಂಗಕ್ಕೆ ಧರಿಸ್ಬೇಕು. ಆಮೇಲೆ ನಿಮ್ಮ ಪೂಜೆನ ಶುರು ಮಾಡ್ಕೊಳ್ಳಿ. ಶಿವಲಿಂಗದ ಮುಂದೆ ಅಕ್ಕಿ ಹಿಟ್ಟಿನ ದೀಪ ಅಥವಾ ತಂಬಿಟ್ಟಿನ ದೀಪನ ಮಾಡಿ ಹಚ್ಚಬಹುದು. ಹನ್ನೊಂದು ದೀಪಗಳನ್ನ ಹಚ್ಚಬೇಕು. ಸಣ್ಣ ಸಣ್ಣ ಉಂಡೆಗಳನ್ನ ಮಾಡ್ಕೊಂಡು ಅದನ್ನ ದೀಪದ ರೀತಿ ಮಾಡಿ ಹಚ್ಚಿ, ತುಂಬಾನೇ ಒಳ್ಳೇದು. ತುಪ್ಪ ಹಾಕಿ ಬತ್ತಿಗಳನ್ನ ಹಾಕಿ ದೀಪ ಹಚ್ಚಬೇಕು. ಮಾರನೇ ದಿನ ಆ ಒಂದು ತಂಬಿಟ್ಟಿನ ದೀಪಗಳನ್ನ ನೀವು ಹಸುಗಾದ್ರೂ ತಿನ್ನಿಸಬಹುದು ಅಥವಾ ಮನೇಲಿರೋರು ಪ್ರಸಾದವಾಗಿ ಕೂಡ ತಿನ್ಬಹುದು. ಅಕ್ಕಿ ಹಿಟ್ಟು ಬೆಲ್ಲನ ಸೇರಿಸಿ ಈ ದೀಪಗಳನ್ನ ಮಾಡ್ಕೋಬೇಕು. ಕೆಲವರು ಮಾಡೋದಿಕ್ ಬರಲ್ಲ ಅನ್ನೋರು ಬೆಲ್ಲದ ದೀಪಾರಾಧನೆ ಕೂಡ ಮಾಡಬಹುದು ಅಥವಾ ಮಣ್ಣಿನ ದೀಪ ಕೂಡ ಹಚ್ಚಬಹುದು. ಹನ್ನೊಂದು ಅಥವಾ ಎರಡು ದೀಪನೂ ಕೂಡ ಹಚ್ಚಬಹುದು. ಎರಡು ಬೆಲ್ಲದ ಚೆನ್ನ ಇಟ್ಟು ದೀಪ ಕೂಡ ಹಚ್ಚಬಹುದು. ಈ ರೀತಿ ನಿಮ್ಮ ಶಕ್ತ್ಯಾನುಸಾರ ದೀಪಾರಾಧನೆ ಕೂಡ ಮನೇಲಿ ಮಾಡಿ, ತುಂಬಾನೇ ಒಳ್ಳೇದು. ಹಾಗೆ ಬಿಲ್ವ ಪತ್ರೆಯಿಂದ ಶಿವನ ಅಷ್ಟೋತ್ತರ ಮಾಡ್ಕೊಳ್ಳಿ. ಸಾಧ್ಯವಾದ್ರೆ ನಿಮಗೆ ಸಮಯ ಇದ್ರೆ ಸಂಜೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ ಮತ್ತೆ ಕೈಕಾಲು ಮುಖ ತೊಳ್ಕೊಂಡು ದೇವರ ದೀಪ ಹಚ್ಚಿ ಶಿವ ಸಹಸ್ರನಾಮವನ್ನ ಹೇಳ್ಕೋಬೇಕು. ಎಷ್ಟು ಒಳ್ಳೇದು ಅಂತಂದ್ರೆ ತುಂಬ ಬೇಗ, ಅಂದ್ರೆ ಭಕ್ತಿಗೆ ತುಂಬ ಬೇಗ ಒಲಿಯೋನು ಶಿವನೇ. ಹಾಗಾಗಿ ನಾವು ಶಿವನನ್ನ ಎಷ್ಟು ಆರಾಧನೆ ಮಾಡ್ತೀವೋ ಅಷ್ಟು ಬೇಗ ನಮ್ಮ ಬ ನಮ್ಮ ಒಂದು ಕಷ್ಟಗಳಾಗಿರ್ಬೋದು, ಬೇಡಿಕೆಗಳಾಗಿರ್ಬೋದು ಈಡೇರುತ್ತೆ. ಶಿವ ಸಹಸ್ರನಾಮ ಅಂದ್ರೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ಶಿವ ಸಹಸ್ರನಾಮಗಳೇ ಬೇರೆ, ಸಹಸ್ರನಾಮ ಸ್ತೋತ್ರನೇ ಬೇರೆ. ಆ, ಶಿವ ಸಹಸ್ರನಾಮ ಸ್ತೋತ್ರ ಓದೋದು ಸ್ವಲ್ಪ ಕಷ್ಟ ಆಗತ್ತೆ, ತುಂಬಾ ಅಭ್ಯಾಸ ಇರೋರು ಮಾತ್ರ ಅದನ್ನ ಓದೋದಿಕ್ಕಾಗೋದು. ಆದ್ರೆ ಶಿವ ಸಹಸ್ರನಾಮವನ್ನ ಪ್ರತಿಯೊಬ್ಬರು ಹೇಳ್ಬೋದು. ಶಿವನ ಸಾವಿರದ ಎಂಟು ಹೆಸರುಗಳಿರತ್ತೆ, ಅದನ್ನ ಹೇಳುವಂಥದ್ದು. ಅದನ್ನ ಹೇಳುವಾಗ ಕೂಡ ಅಷ್ಟೇ ಬಿಲ್ವ ಪತ್ರೆನ ಕೈಲಿಟ್ಕೊಂಡು ಅರ್ಚನೆ ಮಾಡ್ತಾ ಹೇಳ್ಬೇಕು. ಶಿವರಾತ್ರಿ ಹಬ್ಬದ ದಿನ ತಪ್ಪದೆ ಸಂಜೆ ಶಿವ ಸಹಸ್ರನಾಮವನ್ನ ಓದಿ. ನಿಜಕ್ಕೂ ಹೇಳ್ತೀನಿ, ಎಷ್ಟೆಲ್ಲ ಒಳ್ಳೆ ರೀತಿಲಿ ಜೀವನ ಬದಲಾಗುತ್ತೆ ಗೊತ್ತಾ? ನಾನು ಅಷ್ಟೇ ಸುಮಾರು ವರ್ಷದಿಂದ ಮಾಡ್ತಾ ಬಂದಿದ್ದೀನಿ. ಒಂದು ಇಪ್ಪತ್ತು ನಿಮಿಷ ಸಮಯ ಸಾಕು ಅಷ್ಟೇನೆ, ಇಪ್ಪತ್ತು ನಿಮಿಷ ಆಗತ್ತೆ. ಮೊದಲನೇ ಸಲ ಓದೋರ್ಗೆ ಇನ್ನೊಂದು ಸ್ವಲ್ಪ ಸಮಯ ಹೆಚ್ಚಿಗೆ ಆಗ್ಬೋದು. ಆದ್ರೆ ಅಭ್ಯಾಸ ಇರೋರಂತೂ ಇಪ್ಪತ್ತು ನಿಮಿಷದಲ್ಲಿ ಹೇಳಿ ಮುಗಿಸ್ಬೋದು ಶಿವ ಸಹಸ್ರನಾಮವನ್ನ. ಖಂಡಿತವಾಗ್ಲೂ ಈ ವರ್ಷದಿಂದ ಹೊಸದಾಗಿ ಶುರು ಮಾಡುವಂಥವ್ರು ಶಿವರಾತ್ರಿ ಹಬ್ಬದ ದಿನ ಹೇಳೋದಕ್ಕೆ ಶುರು ಮಾಡಿ. ಹಾಗೆ ಉಪವಾಸ ಜಾಗರಣೆ ಎಲ್ಲ ಮಾಡ್ಬೇಕು ಅನ್ಕೊಂಡಿದ್ರೆ, ಇದೇ ಮೊದಲನೇ ಸಲ ಶುರು ಮಾಡ್ತಾ ಇದ್ದೀರಾ ಅಂದ್ರೆ ಖಂಡಿತವಾಗ್ಲೂ ಮಾಡಿ. ಶಿವರಾತ್ರಿ ಹಬ್ಬದ ಸಿದ್ಧತೆ ಬಗ್ಗೆ ಹಾಗೆ ಜಾಗರಣೆ ಉಪವಾಸದ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡ್ರಿ. ಇನ್ನು ಪೂಜಾ ವಿಧಾನ, ಅಭಿಷೇಕ ಯಾವ ರೀತಿ ಮಾಡ್ಬೇಕು ಪ್ರತಿಯೊಂದನ್ನು ಕೂಡ ಹಂತ ಹಂತವಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೋಗ್ಬರ್ಲಾ?